ಕರಾಟೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸ್ಥಾನವನ್ನು ಗಳಿಸುವುದರ ಮೂಲಕ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಕರ್ನಾಟಕ ಪಬ್ಲಿಕ್ ಶಾಲಾ ವಿದ್ಯಾರ್ಥಿನಿ ಅಮೂಲ್ಯ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ಅಮೂಲ್ಯ ಗಣಪತಿ ಮತ್ತು ಭಾರತಿಯವರ ಮಗಳಾಗಿದ್ದು, ಸಾಗರ ಕರಾಟೆ ಸಂಸ್ಥೆಯ ತರಬೇತುದಾರರಾದ ಸನ್ಸೈ ಪಂಚಪ್ಪನವರ ಮಾರ್ಗದರ್ಶನದಲ್ಲಿ ಕರಾಟೆ ಕಲಿಯುತ್ತಿದ್ದಾಳೆ.
ಪೋಷಕ ವೃಂದದವರು ಮತ್ತು ಶಾಲಾ ಶೈಕ್ಷಣಿಕ ಶಿಕ್ಷಣ ವ್ಯವಸ್ಥೆಯ ಎಲ್ಲ ಸಿಬ್ಬಂದಿಗಳಿಗೆ ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಇವತ್ತು ನಮ್ಮ ಶಾಲೆಯ ಕೆ ಪಿ ಎಸ್ ಸಿಯ ವಿದ್ಯಾರ್ಥಿ ಅಮೂಲ್ಯ ಅವರು ಇವತ್ತು ನಿನ್ನೆ ನಡೆದಂಥ ಶಿವಮೊಗ್ಗ ಜಿಲ್ಲಾ ಮಟ್ಟದ ಕರಾಟೆಯ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರೋದು ನಮಗೆಲ್ಲ ತಿಳಿದಿರುವಂಥ ಸಂಗತಿ. ಹಾಗಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ಮೂಲ ಕಾರಣಕರ್ತರು ಯಾರು ಹೇಳಿದರೆ ನಮ್ಮ ಪಂಚಪ್ಪ ಸರ್ ಅಂತೇಳಿ, ಸನ್ಸಾಯಿ ಪಂಚಪ್ಪ ಅಂತೇಳಿ. ಈಗಾಗಲೇ ರಾಜ್ಯದ ಮತ್ತು ರಾಷ್ಟ್ರದತ್ತ ಹೆಸರನ್ನ ಮಾಡಿರುವಂಥವ್ರು. ಸಾಗರದಲ್ಲಿ ಇರುವಂಥ ಇವರ ಒಂದು ಇನ್ಸ್ಟಿಟ್ಯೂಟಿನಿಂದ ಇವತ್ತು ಆನಂದಪುರ ಹಾಗೂ ಆನಂದಪುರದ ಸುತ್ತಮುತ್ತಲಿರುವಂಥ ಸುಮಾರಷ್ಟು ಹಳ್ಳಿಯ ಜನರಿಗೂ ಸಹ, ಹಳ್ಳಿಯ ವಿದ್ಯಾರ್ಥಿಗಳಿಗೂ ಸಹ ಈ ಒಂದು ಕರಾಟೆಯನ್ನು ಕಲಿಸುವುದರ ಮೂಲಕ ಇವತ್ತು ನಮ್ಮ ಕೆ ಪಿ ಎಸ್ ಸಿ ಶಾಲೆಯಲ್ಲೂ ಇದ್ದಂಥ ವಿದ್ಯಾರ್ಥಿಗಳಿಗೆ ಕರಾಟೆಯನ್ನು ತರಬೇತಿಯನ್ನು ಕೊಡ್ತಾ ಇವತ್ತು ಈ ಒಂದು ಸಾಧನೆಗೆ ಕಾರಣೀಭೂತರಾಗಿದ್ದಾರೆ. ಸೊ ಅವರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ನಾವು ಬಯಸ್ತಾ ಇದ್ದೀವಿ. ಈ ಒಂದು ಕೆ ಪಿ ಎಸ್ ಸಿ ಶಾಲೆಯ ವಿ ಪಿ ಅವರಾದಂಥ ಈಶ್ವರಪ್ಪನವರು ಒಂದೆರಡು ಮಾತಾಡಬೇಕು ಅಂತ ವಿನಂತಿ.
ಕೆಪಿಎಸ್ ಶಾಲೆಯ ಉಪ ಪ್ರಾಂಶುಪಾಲರಾದ ಈಶ್ವರಪ್ಪ ಮಾತನಾಡಿ,
ನಮ್ಮ ಶಾಲೆಗೆ ನಾನು ಬಂದಾಗಲಿಂದ ಆ, ಕರಾಟೆ ಶಿಕ್ಷಕರಾಗಿರುವಂಥ ಪಂಚಪ್ಪನವರು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಕೋಚಿಂಗನ್ನು ಕೊಡ್ತಾ ಇದ್ದಾರೆ. ಆ, ಅವರು ಕೋಚಿಂಗ್ ಕೊಟ್ಟದ ಪರಿಣಾಮವಾಗಿ ಇವತ್ತು ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದ ಅಮ್ಮು ಅಮೂಲ್ಯ ಅವರು ಜಿಲ್ಲಾ ಮಟ್ಟದ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿಬಿಟ್ಟು ಅಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಆ, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಅವಳಿಗೂ ಮತ್ತು ಅವರಿಗೆ ಆ, ಸಹಕಾರ ನೀಡಿರುವಂಥ ಅಥವಾ ಕೋಚಿಂಗ್ ನೀಡಿರುವಂಥ ಪಂಚಪ್ಪನವರಿಗೂ ಮತ್ತು ನಮ್ಮ ದೈಹಿಕ ಶಿಕ್ಷಕರಾದಂತಹ ನಟರಾಜ್ ಸರ್ ಅವರಿಗೂ ಆ, ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದು ಇದರ ಜೊತೆಗೆ ಸಹಕಾರ ನೀಡಿರುವಂಥ ಎಲ್ಲ ಶಿಕ್ಷಕರಿಗೂ ಮತ್ತು ಎಸ್ ಡಿ ಎಂ ಸಿಯ ಎಲ್ಲ ಸದಸ್ಯರಿಗೂ ಕೂಡ ಆ, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದು ಅಗ್ನಿ.
ಶಾಲೆಯಲ್ಲಿ ಅಮೋಘವಾದಂಥ ಸಾಧನೆ ಮಾಡುವಂಥ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ನಿನ್ನೆ ಸಹ ನಡೆದಂಥ ಶಾರ್ಟ್ ಪುಟ್ ಆಗಿರ್ಬೋದು, ಹಾಗೆ ಕ್ರೀಡಾಕೂಟದಲ್ಲೂ ಸಹ ಈಗಾಗಲೇ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ನಮ್ಮ ಎಸ್ ಡಿ ಎಂ ಸಿ ಸದಸ್ಯ ಹಾಗೂ ಪೋಷಕರ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಜೊತೆಯಲ್ಲಿ ಈಗ ಈ ಕ ಒಂದು ಕರಾಟೆಯ ತರಬೇತಿದಾರರಾದ ಸನ್ಸೈ ಪಂಚಪ್ಪನವರು ಅಭಿನಂದಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದಾರೆ.
ಅಮೂಲ್ಯರವರನ್ನು ಅಭಿನಂದಿಸಿ ಮಾತನಾಡಿದ ತರಬೇತುದಾರ ಸನ್ಸೈ ಪಂಚಪ್ಪ.
ಗಳಿಗೆ ಕರಾಟೆ ಕ್ಲಾಸ್ ಬರುತ್ತೆ. ಯಾಕಂದರೆ ಆತ್ಮರಕ್ಷಣೆ ಕಲೆ ಅಂದ್ಬಿಟ್ಟು ಈ ರೀತಿ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಬರೀ ಒಂದು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಮೊದಲೇ. ಅವಾಗಿಂದ ನಾನು ಮಾಡ್ತಾ ಬಂದೀನಿ. ಈ ಥರ ಎಲ್ಲ ಮಕ್ಕಳಿಗೆ ಬಳಸ್ತಿದ್ದೆ. ಬಟ್ ಅವಾಗ ಸ್ಕೂಲ್ ಗೇಮ್ ಇರಲಿಲ್ಲ. ಈಗಾಗಲೇ ನಾಲ್ಕೈದು ವರ್ಷ ಆಯಿತು. ಈ ವರ್ಷ ಅವಳು ಒಬ್ಬಳು ಬಂದಿದ್ದಾಳೆ. ಮುಂದಿನ ವರ್ಷ ಒಂದು ಹತ್ತು ಜನಕ್ಕಾದ್ರೂ ನಾವು ಗೋಲ್ಡ್ ಮೆಡಲ್ ಹೊಡಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಿಮ್ಮಲ್ಲೂ ಪೇರೆಂಟ್ಸ್ಗಳ ಸಹಕಾರ, ಹೆಚ್ಚಿನ ಸಹಕಾರ ಇದ್ದರೆ ಪ್ರತಿ ಶನಿವಾರ ನಾನು ಫ್ರೀ ಕೋಚಿಂಗ್ ಇರುತ್ತೆ. ಶನಿವಾರ ಭಾನುವಾರ ಅಲ್ಲಿ ಬೇಕಾದ್ರೂ ಬರ್ಬೋದು. ನಮ್ಮ ಈ ಎಸ್ ಎಮ್ ಸಿ ಪ್ರಯತ್ನ ಮಾಡಿದ್ರೆ ನಿಮ್ಮಲ್ಲೇ ಬಂದು ನಾನು ಹೇಳ್ಕೊಡ್ತೀನಿ. ನೀವೆಲ್ಲರೂ ಅಲ್ಲಿ ಬರೋಕ್ಕಿಂತ ನಾನು ಒಬ್ಬನೇ ಇಲ್ಲಿ ಬಂದರೆ ಸುಮಾರು ಮಕ್ಕಳನ್ನು ರೆಡಿ ಮಾಡ್ಬೋದು ಅಂತ ನಾನು ಹೇಳಿ ನನ್ನ ಮಾತು.
ಕಾರ್ಯಕ್ರಮದಲ್ಲಿ ಕೆಪಿಎಸ್ ಶಾಲಾ ಪ್ರಾಂಶುಪಾಲರಾದ ರವಿಶಂಕರ್, ಎಸ್ಡಿಎಂಸಿ ಸದಸ್ಯರಾದ ಜಗನ್ನಾಥಾರ್, ರಂಗನಾಥ್, ಶಿಕ್ಷಕಿ ಗಣಪತಿ ಬಡಿಗೇರ್ ಹಾಗೂ ಪೋಷಕರಾದ ಗಣಪತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.